To be very frank, ನನ್ನ ಲೈಫಲ್ಲಿ ಯಾವ ಸಿನಿಮಾನೂ ರಿವ್ಯೂ ನಾನು ನೋಡೇ ಇಲ್ಲ. ನನ್ನ ಸಿನಿಮಾದು ನಾನು ನೋಡಿಲ್ಲ, ನಾನು ನೋಡೋಕ್ಕೆ ಹೋಗಿಲ್ಲ. ನಾನು I am not interview ಕೇಳ್ತಾರೆ, ನಿಜವಾಗ್ಲೂ ದೇವರನ್ನ ನಾನು ಒಂದು ಸಿನಿಮಾ ರಿವ್ಯೂ ಕೂತ್ಬಿಟ್ಟು ಇದೇನಿದು ರಿವ್ಯೂ ನಾನು ನೋಡೇ ಇಲ್ಲ. Because I believe in individual taste. ನನ್ನ ಸಿನಿಮಾ ಆದ ಕೂಡಲೇ ನಾನು ಏನು ಬೇಡ್ಕೊತೀನಿ ದೇವ್ರ ಹತ್ರ, ಅಪ್ಪ ನನಗೆ ಈ ಸಿನಿಮಾ ತುಂಬ ಚೆನ್ನಾಗಿ ಇಷ್ಟ ಆಗಿದೆ, ನನ್ನ ಟೇಸ್ಟ್ ಇರುವಂಥವ್ರು ಒಂದು ಹ್ಯೂಜ್ ಕ್ರೌಡ್ ಬಂದರೆ ಸಾಕು ಈ ಸಿನಿಮಾ. ನಾನು ನಂಬಿದ್ದೀನಲ್ಲ, ಈ ಹ್ಯೂಜ್ ಕ್ರೌಡ್ ಬಂದರೆ ಸಾಕಪ್ಪ ಅಂದ್ಕೊತೀನಿ. ಆ್ಯಂಡ್ ಈ ರಿವ್ಯೂ ಮಾಡೋರ್ಗೆ ಎಲ್ಲರಿಗೂ ಒಂದೇನೆಂದರೆ, it's okay, you review it, you have made one ಅದೊಂದು ಆಡಿಯನ್ಸ್ ಕ್ರಿಯೇಟ್ ಮಾಡ್ಕೊತಾರೆ, ರಿವ್ಯೂ ಮಾಡ್ತಾರೆ. ಆ ರಿವ್ಯೂ ಮಾಡೋದ್ರಲ್ಲಿ ಒಂದು ಪದ ಬಳಕೆ ಚೇಂಜ್ ಮಾಡ್ಕೊಳ್ಳಿ. ಏನಂದರೆ, ನನಗೆ ಈ ಸಿನಿಮಾ ಈ ಈ ಕಾರಣಕ್ಕೆ ಇಷ್ಟ ಆಗಲಿಲ್ಲ, ನಿಮಗೆ ಏನನ್ಸುತ್ತೋ ಹೇಳಿ. ನೀನು ಮಾಡಿದೆ, ನಿನ್ನ ಕೆಲಸನ ಮಾಡಿದೆ, ಜನಕ್ಕೂ ಬಿಟ್ಟೆ. ನನಗೆ ಇದು ಸೂಪರ್ ಆಗಿದೆ, ನಿಮಗೇನಾದರೂ ಅನ್ಸುತ್ತಾ ಹೇಳಿ. ಕಡಾಖಂಡಿತವಾಗಿ ಈ ಸಿನಿಮಾಗೆ ದುಡ್ಡು ಕೊಟ್ಟು ಹೋದರೆ ಒಡ್ಸ್ಕೊಳ್ತೀರಾ, ದುಡ್ಡು ವೇಸ್ಟ್, ಇದೆಲ್ಲ ಹೇಳೋಕೋಗ್ಬೇಡಿ. Because ಒಬ್ರದ್ದು ಇನ್ವೆಸ್ಟ್ಮೆಂಟ್ ಇರುತ್ತೆ. ಎಕ್ಸಾಂಪಲ್, ರಿವ್ಯೂ ಮಾಡೋ ನೀನೇ ಒಂದು ಚಿಕ್ಕ ಸಣ್ಣದೊಂದು ಏನೋ ಒಂದು ಪುಟ್ಟ ಒಂದು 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 50 ಲಕ್ಷನೋ ಒಂದು ಕೋಟಿಯಾಗಿ ಒಂದು ಸಿನಿಮಾ ಮಾಡಿದೆ, ನಾನು ಬಂದ್ಬಿಟ್ಟಳೆ ಕಚ್ಚಡ ಗುರು ಇದು ನೋಡ ನೋವಾಗುತ್ತಲ್ವ. ಸೊ ಪ್ಲೀಸ್ ಫೀಲ್, ನಾನು ಹೇಳ್ತೇನೆ, ಇನ್ನೊಬ್ಬರ ಪೇಯ್ನ ಸ್ವಲ್ಪ ಅರ್ಥ ಮಾಡ್ಕೊ, ಜಾಸ್ತಿ ಬೇಡ, ಸ್ವಲ್ಪ. ಒಂದು ಹ್ಯೂಜ್ ಕ್ರೋರ್ಸ್ ಆಫ್ ಇನ್ವೆಸ್ಟ್ಮೆಂಟ್ ಇರುತ್ತೆ. ಓಕೆ, ನಿನಗೆ ಇಷ್ಟ ಆಗಲಿಲ್ಲ ಹಾಗಂತ ರಿವ್ಯೂ ಮಾಡೋದು ತಪ್ಪಂತಿಲ್ಲ. ಕೆಲವು ಸಿನಿಮಾಗಳು ರಿವ್ಯೂ ಮಾಡಿ ದೊಡ್ಡ ಮಟ್ಟಕ್ಕೆ ತೊಗೊಂಡೋಗಿರೋದು ಇದ್ದಾವೆ. ಸೊ ಪದ ಬಳಕೆಗಳು, when you saying negative of the film, make sure ನನಗಿಷ್ಟ ಆಗ್ತಿಲ್ಲ, ನನಗಿಷ್ಟ ಆಗ್ತಿಲ್ಲ, ಯಾರಿಗೂ ಇಷ್ಟ ಆಗಿಲ್ಲ ಅಂತ ಮಾತ್ರ ಹೇಳಬೇಡಿ. ಕೆಲವ್ರಿಗೆ ಇಷ್ಟ ಆಗ್ಬೋದು. ಆ ಕೆಲವರು ಬಂದಾಗ ಒಂದು 4 ರೂಪಾಯಿ ಪ್ರೊಡ್ಯೂಸರ್ ಬರ್ಬೋದು. ಯಾರಿಗೆ 4 ರೂಪಾಯಿ ಬಂದಾಗ ಮತ್ತೆ ಅವ್ನು kannada ಸಿನಿಮಾನೇ ಮಾಡ್ತಾನಲ್ವ, ಸಿನಿಮಾನೇ ಮಾಡ್ತಾನೆ, ಮತ್ತೆ ಕಾರ್ಮಿಕರಿಗೆ ದುಡ್ಡೇ ಹೋಗುತ್ತಲ್ವ. It's a circle, don't cut, don't kill the producer. ನೀವು ಒಂದು ಪ್ರೊಡ್ಯೂಸರ್ನ ಚಾಪ್ ಮಾಡೋದ್ರಲ್ಲಿ ಏನು ಸಿಗುತ್ತೆ? ನೀವು ಹೇಳಿ, ಓಕೆ ಸಿನಿಮಾ ನನಗೆ ಚೆನ್ನಾಗಿಲ್ಲ ಅನಿಸ್ತಿದೆ ಗುರು, ಬಟ್ ಮೇ ಬಿ ನಿಮ್ಗೆ ಇಷ್ಟ ಆಗ್ಬೋದು, ಒಂದ್ಸರಿ ನೋಡಿ, let's have a conversation ಅಂದಾಗ ಒಂದು 4 ಟಿಕೆಟ್ ಹರಿದ್ರೆ 4 ರೂಪಾಯಿ ಪ್ರೊಡ್ಯೂಸರ್ ಬರುತ್ತೆ, ಅವ್ನು ದುಡ್ಡಾಗ್ದು ಒಂದು ಸ್ವಲ್ಪ ನೆಮ್ಮದಿಯಾಗಿ ಮಲಗ್ತಾನೆ. ಕಡಾಖಂಡಿತವಾಗಿ ಈ ಥರ ಇಟ್ಕೊಬೇಡಿ, ತೀರಾ ಬೇಡ. ಸ್ವಲ್ಪ ಆದರೂ ಅವ್ರು ನಾನು ನೋವನ್ನ ಇಲ್ಲ ಅಂದರೆ ಅವ್ರು ಹಾಕಿರೋ ಬಂಡವಾಳ. ಸಿ, ಇದು ಈ cinema industry it's a business, you are reviewing another business. So ಸ್ವಲ್ಪ ನೋಡ್ಕೊಂಡು ಮಾಡಿ ಅಂತ ಹೇಳ್ತೀನಿ ನಾನು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.